ಸೊ ಇವಾಗ ನಾವು ಇವರ ಅವರ ಅನ್ನೋ ಒಂದು ಸೆಷನ್ನ ಶುರು ಮಾಡೋಣ. ಸರ್ ಮತ್ತು ಮೇಡಮ್ ಎಷ್ಟು ಆತ್ಮೀಯತೆ ಇದೆ, ಎಷ್ಟು ಒಕ್ಕೊಂಡಿದ್ದಾರೆ ಅನ್ನೋದನ್ನು ಈ ಒಂದು ಸೆಷನಲ್ಲಿ ನಾವು ತಿಳ್ಕೊಳ್ಬೋದು. ಸೊ ಎಲ್ಲರ ಕೈಲೂ ಈಗ ಸರ್ ಮತ್ತು ಮೇಡಮ್ದು ಫೋಟೋಸ್ ಇದೆ. ಸೊ ನನ್ನ ಮೊದಲನೇ ಕ್ವಶನ್ನು, ಪುಷ್ಪಾವತಿ ಮೇಡಮ್ ಮತ್ತು ಶಿವಲಿಂಗೆ ಸರ್, ಶಿವಲಿಂಗೇಗೌಡ ಸರಲ್ಲಿ ನಿಮ್ಮ ಫೇವ್ರೇಟ್ ಯಾರು? ಸರ್, ನಿಮ್ಗೆ ನೀವೇ ಫೇವ್ರೇಟಾ? ಮೇಡಮ್ ಫೇವ್ರೇಟ್ ಇಲ್ವಾ ನಿಮಗೆ?
ಈಗ ತಾಯಿ ಮೇಲೆ ಪ್ರೀತಿ ಜಾಸ್ತಿ, ತಂದೆ ಮೇಲೆ ಗೌರವ ಜಾಸ್ತಿ, ಇಬ್ಬರೂ ಇದು ಮಾಡಬೇಕಾಗತ್ತೆ.
ಸಾನ್ವಿ, ಯಾಕೆ ನಿನಗೆ ಅಜ್ಜಿ ಫೇವ್ರೇಟ್?
ಅಜ್ಜಿ ನಂಗೆ ಫೇವ್ರೇಟ್ ಯಾಕಂದರೆ ಅಜ್ಜಿ ನಮ್ಮ ಜೊತೇಲಿ ಜಾಸ್ತಿ ಆಟಾಡ್ತಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಸೊ ಸರ್ ಮತ್ತು ಮೇಡಮ್ ಇಬ್ಬರಲ್ಲಿ ಜಾಸ್ತಿ ಕಂಜೂಸ್ ಯಾರು ಜಾಸ್ತಿ?
ಅಂದರೆ ಕಂಜೂಸ್ ಅನ್ನೋದಂದರೆ ಅವರು ಸಂಸಾರನ ನಿಭಾಯಿಸಬೇಕಾದ್ರೆ ಅವರು ಕೂಡಿಟ್ಟು ಕೂಡಿಟ್ಟು ನಿಭಾಯಿಸಿ ಅಭ್ಯಾಸ, ಅದು ನಮ್ಮ ಕಷ್ಟ ದಿನಗಳಿಂದ ನಡ್ಕೊ ಬಂದ್ಬಿಟ್ಟಿದೆ, ಅದನ್ನು ಬಿಡೋಕ್ಕಾಗ್ತಿಲ್ಲ ಅವ್ರ ಕೈಲಿ. ಸೊ ಹಂಗಾಗಿ ಅವರು ಅನಾವಶ್ಯಕವಾಗಿ ವೆಚ್ಚ ಮಾಡೋದನ್ನು ಯಾವಾಗಲೂ ತಪ್ಪಿಸ್ತಾರೆ. ತಪ್ಪಿಸ್ಲಿಕ್ಕೆ ಪ್ರಯತ್ನಪಟ್ಟು ಅದನ್ನು ಕೂಡಿಟ್ಟು ಯಾವುದಾದ್ರೂ ಒಂದು ಉಪಯೋಗವಾದಂಥ ಒಂದು ಕೆಲಸಕ್ಕೆ ಉಪಯೋಗಿಸ್ತಕ್ಕಂಥದ್ದು ಇನ್ನೂ ಅಭ್ಯಾಸ ಏನು ಇತ್ತು ಅದನ್ನು ಮುಂದುವರಿತಾನೆ ಇದೆ. ಈಗಲೂ ಅವ್ರಿಗೆ ಎಲ್ಲಂದರಲ್ಲಿ ಖರ್ಚು ಮಾಡಲಿಕ್ಕೆ ಮನಸ್ಸು ಬರ್ತಿಲ್ಲ.
ಸರ್, ಮೇಡಮೇ ಕಂಜೂಸ್ ಅಂತ ಅಂತಿದ್ದೀರಾ ನೀವು ಕೂಡ?
ಇಲ್ಲ, ಮನೆ ವ್ಯವಹಾರ ಮಾಡೋರು ಅವರಲ್ವ, ಕಂಜೂಸ್ ಆಗಲೇಬೇಕು, ಧಾರಾಳತನ ಮಾಡೋಕ್ಕಾಗಲ್ಲ.
ಸೊ ನನ್ನ ಮುಂದಿನ ಪ್ರಶ್ನೆ ಏನಂತ ಅಂದರೆ, ಇಬ್ಬರಲ್ಲಿ ಯಾರಿಗೆ ಜಾಸ್ತಿ ಬ್ಯೂಟಿ ಕಾನ್ಷಿಯನ್ಸ್ ಇದೆ?
ಒಂದು ಸ್ವಲ್ಪ ಇದು ಯಾವಾಗಲೂ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗೋದು, ಕ್ರೀಮ್ಗಳು ತರೋದು, ಹಾಕೊಳ್ಳೋದು ಮಾಡ್ತಿರ್ತಾರೆ.
ಅಂದರೆ ರಾಜಕೀಯದಲ್ಲಿ ಪ್ರೆಸೆಂಟೇಬಲ್ ಆಗಿರಬೇಕು, ಯಾವುದೇ ಕಾರಣಕ್ಕೂ ಅವರು ಹೆಂಗೆ ಬರ್ತಾರೆ ಅನ್ನೋದನ್ನು ನೋಡ್ತಾರೆ ಜನಗಳು. ಹಂಗಾಗಿ ಸ್ವಲ್ಪ ಎಲ್ಲರೂ ಹೋಗಿ ಮಾತಾಡಬೇಕು, ಟಿ ವಿಲಿ ಕಾಣಿಸ್ಕೊಳ್ಳೋದು ಅವರೇ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅನ್ನೋದು ಅವ್ರಿಗೂ ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಹಳೆ ದಿನಗಳಲ್ಲಿ ಯಾವತ್ತೂ ಅವರು ಬ್ಯೂಟಿ ನೋಡ್ಕೊಂಡವರು ಅಲ್ಲ, ತಲೆ ಕೆಡಿಸ್ಕೊಂಡವರು ಅಲ್ಲ. ಇವಾಗ ಸ್ವಲ್ಪ ಮೂರು ನೂರು ಮೂರು ಜನ ನೋಡ್ತಾರೆ ಅನ್ನೋ ಟೈಮಲ್ಲಿ ಸ್ವಲ್ಪ ಅವ್ರ ಬಗ್ಗೆ ಓಕೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಒಂದಿದೆ.
ಮನಸ್ಸವರೇ, ನೀವು ಯಾವ್ದಾದ್ರು ಒಂದು ಎಕ್ಸಾಂಪಲ್ ಹೇಳ್ತೀರಾ ಸರ್, ಹೆಂಗೆ ಅವ್ರು ಬ್ಯೂಟಿ ಕೇರ್ ಮಾಡ್ತಾರಂತ?
ಅದೇ ನನ್ನ ತಮ್ಮ ಹೇಳ್ದಂಗೆ ಅವ್ರು ಸ್ವಲ್ಪ ಅದೇ ಸ್ಕಿನ್ ಸ್ಪೆ ಅಂದರೆ ಅಪ್ಪಾಜಿಗೆ ಅವ್ರು ಕಾಂಟ್ರಾಕ್ಟ್ ಮಾಡಬೇಕಾದ್ರೆ ಫುಲ್ ಕಂಪ್ಲೀಟ್ ಸ್ಕಿನ್ ಟ್ಯಾನ್ ಆಗಿತ್ತು. ಸೊ ಆ ಟ್ಯಾನ್ ಆಗೋಕ್ಕೆ ಅಂತ ಹೋಗಿದ್ದು ಅದು ಹಂಗೆ ಕಂಟಿನ್ಯೂ ಆಗಿದೆ. ಈಗಲೂ ನಾವು ಅವ್ರಿಗೆ ಹೇಳೋದು ಒಂದೇ, ಅದ ಸ್ವಲ್ಪ ಸ್ಕಿನ್ಗೆ ಅಪ್ಲೈ ಮಾಡೋ ಕ್ರೀಮ್ಸ್ ಎಲ್ಲ ಕಮ್ಮಿ ಮಾಡಿ ಅಂತ. ಬಟ್ ಸ್ವಲ್ಪ ಹೌದು, ಕೂದಲು ಬಗ್ಗೆ ಆಗಲಿ ಮುಖದ ಬಗ್ಗೆ ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿ ಕೇರ್ ತೊಗೋತಾರೆ.
ಯಾರು ಜಾಸ್ತಿ ಊರು ಸುತ್ತಕ್ಕೆ ಇಷ್ಟಪಡ್ತಾರೆ?
ಎಲ್ಲ ಅವರು ಯಾವ್ಯಾವ್ದಕ್ಕೆ ಬೇಕು ಹೋಗ್ತಾ ಇರ್ತಾರೆ.
ಹೋಗ್ತೀನಿ ನಾನು ಪ್ರತಿ ವಾರ.
ನಾನು ಹೋಗಲ್ಲ, ಅವ್ರದ್ದೊಂದು ಗ್ಯಾಂಗ್ ಇದೆ ಅಲ್ಲಿ ಎಲ್ಲ ಅಂತ, Ladies group.
ಹ್ಞೂ ladies group. Okay
ಹೋಗಿ ಹೇಳ್ತೀನಿ ಕೇಳಿ ಗ್ರೂಪ್ ಅಂತೆ.
ಅವರು ಗ್ರೂಪ್ ಡೇರು ಹೋಗ್ತಾ ಇರ್ತಾರೆ.
ಹಾಂ ಓಕೆ
ಇಲ್ಲ, ನಾನು ಪ್ರತಿ ವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ, ಪೂಜೆ ಮಾಡಿಬಿಟ್ಟು.
ಹ್ಞೂ ಓಕೆ, ಇಬ್ಬರಲ್ಲಿ ಜಾಸ್ತಿ ಯಾರು ಬೇಗ ಕೋಪ ಮಾಡ್ಕೊತಾರೆ?
ನಾನೇ
ಇಲ್ಲ, ಅದು ಎಷ್ಟು ಬೇಗ ಕೋಪ ಮಾಡ್ಕೋತಾರೋ ಅಷ್ಟು ಬೇಗ ಅದನ್ನು ಸಾಲ್ವ್ ಕೂಡ ಮಾಡ್ತಾರೆ.
ಸರ್, ಕೋಪ ಕಡಿಮೆ ಮಾಡ್ಕೋಬೇಕು, ಬಿಡಬೇಕಿತ್ತು. ಈ ಬಾರಿ ನಾನು ಈ ಒಂದು ಸನ್ನಿವೇಶದಲ್ಲಿ ನನ್ನ ಕೋಪ ದುಬಾರಿ ಆಯಿತು ಅಂತ ಯಾವಾಗಲಾರು ಅನಿಸಿದ್ಯಾ?
ಕೆಲವು ಸಂದರ್ಭದಲ್ಲಿ ಅನಿಸುತ್ತೆ.
ಸೊ ಅವ್ರಿಗೆ ಕೋಪ ಬಂದಾಗ ಅದನ್ನು ಶಾಂತಿ ಮಾಡೋಕ್ಕೆ ಇರೋವಂಥ ಅಸ್ತ್ರ ಯಾವುದು ಮೇಡಮ್ ನಿಮ್ಮ ಹತ್ರ?
ಏನಿಲ್ಲ, ನಾವು ಸುಮ್ಮನಾಗ್ತೀವಿ.
ಸುಮ್ಮನಾಗಬೇಕು,
ಸೈಲೆಂಟ್.
ಮಾತಿಗೆ ಮಾತು ಕೊಡಬಾರ್ದು.
ಆಮೇಲೆ ಎಷ್ಟೊತ್ತಿಗೆ ಮಾತಾಡಿಸ್ತೀರಾ ಸರ್? ಕೋಪ ಯಾವಾಗ ತಣ್ಣಗಾಗುತ್ತೆ ನಿಮಗೆ?
ಅವರೆಲ್ಲಿ ಮಾತಾಡ್ತಾರೆ, ನಾವೇ ಮಾತಾಡ್ಸೋದು.
ಹಾಂ ಸರ್, ಅವರ ಇವರ ಸೆಷನ್ ಆಯಿತು. ಇವಾಗ ಟ್ರೂತ್ ಆರ್ ಡೇರ್ ಅಂತ ಸೆಷನ್ ಸರ್ ಇದು. ಇದಕ್ಕೆ ನಾನು ಕೇಳಿದ್ದಕ್ಕೆ ನೀವು ಸತ್ಯವನ್ನೇ ಹೇಳಬೇಕು, ಸತ್ಯವನ್ನಲ್ಲದೆ ಬೇರೆ ಏನೂ ಹೇಳೋ ಆಗಿಲ್ಲ. ಓಕೆನಾ? ರೆಡಿನಾ?
ಹೇಳಿ ಹೇಳಿ.
ನಿಮ್ಮ ಹೆಂಡತಿಗೆ ನೀವು ಕೊನೆಯದಾಗಿ ಹೇಳಿದಂಥ ಸುಳ್ಳು ಯಾವುದು? ರೀಸೆಂಟ್ ಸುಳ್ಳು.
ನಾನು ಸುಳ್ಳನ್ನೇ ಹೇಳಿಲ್ಲ.
ಒಂದು ಸುಳ್ಳು ಹೇಳಿಲ್ಲ ನೀವು ಇತ್ತೀಚೆಗೆ. ಸಣ್ಣ ಪುಟ್ಟದ್ದು ಏನೋ ಕೊಡಿಸ್ತೀನಿ ಅಂತ ಕೊಡಿಸ್ತಾನೆ ಇರೋದು, ಬರ್ತೀನಿ ಅಂತ ಬರ್ತಾನೆ ಇರೋದು.
ಇಲ್ಲ ಇಲ್ಲ ಇಲ್ಲ, ನನಗೆ ಒಂದು ನೆನಪಿದೆ. ನಾನು ಅವರು ಆಲ್ ಇಂಡಿಯಾ ಟ್ರಿಪ್ ಹೋಗಿದ್ವಿ. ನಮ್ಮಮ್ಮ ಒಂದು ಇದನ್ನು ಕೊಟ್ಟಿದ್ರು, ಫೋನ್ ವಾಚ್ ಕೊಟ್ಟಿದ್ರು ನಮ್ಮಮ್ಮ. ಮೋಸ್ಟ್ಲಿ ಅವರು ಫ್ಲೈಟಲ್ಲೇ ಬಿಟ್ಟರು ಅಂತ ಕಾಣುತ್ತೆ. ನನಗೆ ಏ ನಿಮ್ಮಮ್ಮ ಬೇಜಾರು ಮಾಡ್ಕೊತಾಳ್ ಕಣಯ್ಯ, ಈ ಥರದ್ದೇ ಇನ್ನೊಂದು ತಗೊಬಿಡೋಣ, ಇದನ್ನು ಕಳ್ಕಂಡೆ ಅಂತ ಹೇಳ್ಬೇಡ, ಬೇಜಾರು ಮಾಡ್ಕೊತಾಳೆ ಸುಮ್ಮನೆ, ಇದೇ ಇದೇ ಥರದ್ದು ಇನ್ನೊಂದು ವಾಚ್ ತಗೊಂಡು ಜೈಪುರಲ್ಲಿ, ಅದು ಕಳ್ದೇ ಹೋಗಿಲ್ಲ ಅಂತ ಒಟ್ಟು ಸುಳ್ಳು ಹೇಳಿ ನನಗೆ ನನಗೆ ಹೇಳ್ಬೇಡ ಅಂತ ಒಟ್ಟು ನನಗೆ ಹೇಳಿದ್ರು.
ಸೊ ಟ್ರೂತ್ ಆರ್ ಡೇರ್ನಲ್ಲಿ ಎರಡನೇ ಪ್ರಶ್ನೆ ಏನಂತ ಅಂದರೆ, ನಿಮಗಿರೋ ಅಂಥ ಕೆಟ್ಟ ಅಭ್ಯಾಸ ಯಾವುದು?
ನನಗೆ ಕೆಟ್ಟ ಅಭ್ಯಾಸಗಳು ಕೋಪನೇ ಕೆಟ್ಟ ಅಭ್ಯಾಸ.
ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋದೇ ಕೆಟ್ಟ ಅಭ್ಯಾಸ, ಎಲ್ಲರ ಮೇಲೂ ಕೂಗಾಡೋದೇ ಕೆಟ್ಟ ಅಭ್ಯಾಸ.
ಕೆಟ್ಟ ಅಭ್ಯಾಸ ಸ್ವಲ್ಪ ಜಲ್ದಿ ಎಲ್ಲ ಕೆಟ್ಟ ಅಭ್ಯಾಸ ಅಂತ ಈಗೀಗ ನನಗೆ ಅನ್ನಿಸ್ತಾ ಇದೆ.
ಸೊ ಮೂರನೇ ಪ್ರಶ್ನೆ, ನೀವು ಕೊನೆಯದಾಗಿ ಕಣ್ಣೀರಿಟ್ಟಿದ್ದು ಯಾವಾಗ?
ನಮ್ಮ ಹಿರಿಯ ಅಣ್ಣ ಅವರು ಈವಾಗ ಸತ್ತೋದರು, ಅಯ್ಯಣ್ಣ ಅಂತ. ಕುರಿ ಕಾಯ್ತಾಯಿದ್ರು ಅವರು. ನಮ್ಮನ್ನೆಲ್ಲ ಕುರಿನಲ್ಲಿ ಸಂಪಾದನೆ ಮಾಡಿ ನಾವೆಲ್ಲ ಈ ಸ್ಟೇಜಿಗೆ ಬರೋಕ್ಕೆ ಕಾರಣಕರ್ತರು. ಅವರು ಮಧ್ಯ ವಯಸ್ಸು, ಇನ್ನೂ ಭಾಳ ಹತ್ತು ಇಪ್ಪತ್ತು ವರ್ಷ ಬದುಕುವಂಥ ಸ್ಟೇಜ್ನಲ್ಲಿ ಒಂದು ಕಾಯಿಲೆಯಿಂದ ಮೃತರಾದರು. ಆವಾಗ ಮತ್ತೆ ನಮ್ಮ ತಂದೆ ಸತ್ತಾಗ, ನಮ್ಮ ತಾಯಿ ಸತ್ತಾಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.